ಬ್ಲೌಸಲ್ಲಿ ಡೀಪ್ ನೆಕ್ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗೋಕ್ಕೆ ಏನು ಕಾರಣ, ಒಂದಷ್ಟು ಕಮೆಂಟ್ಸ್ ಬೇಸಿಸ್ ಮೇಲೆ ಅದು ಇದ್ರ ಬಗ್ಗೆ ವಿವರಣೆ ಕೊಡೋಣ ಅಂತ ಒಂದಷ್ಟು ಪಾಯಿಂಟ್ಸ್ ಇದ್ದಾವೆ. ಸೊ ಆ ಪಾಯಿಂಟ್ಸ್ನ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಸೊ ಈ ಏನು ನಾನು ಪಾಯಿಂಟ್ಸ್ ಹೇಳ್ತೀನಿ, ಈ ಪಾಯಿಂಟ್ಸಲ್ಲೆಲ್ಲ ಶೋಲ್ಡರ್ ಡ್ರಾಪ್ ಆಗೋ ಪೂರ್ತಿ ಚಾನ್ಸಸ್ ಇದೆ. ಸೊ ಹಾಗಾಗಿ ಡೀಪ್ ನೆಕ್ ಇಟ್ಟಾಗ ನಾವು ಏನೇನು ಮುನ್ನೆಚ್ಚರಿಕೆ ವಹಿಸಬೇಕು, ಸೊ ಯಾವ ರೀತಿ ಫಿಟ್ಟಿಂಗ್ ಕೊಟ್ಕೊಳ್ಬೇಕು, ಸೊ ಕಂಪ್ಲೀಟ್ ಡೀಟೇಲಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಮಸ್ಕಾರ, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಇವತ್ತಿನ ಟಾಪಿಕ್ ಬಂದು ಭುಜ ಜಾರಕ್ಕೆ ಬ್ಲೌಸ್ನಲ್ಲಿ ಏನು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರುತ್ತೆ, ಅದಕ್ಕೆ ಒಂದಷ್ಟು ಪಾಯಿಂಟ್ಸ್ಗಳಿದ್ದಾವೆ. ಆ ಪಾಯಿಂಟ್ಸ್ ಕಾರಣ ಸೊ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ನೋಟ್ ಮಾಡ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದು, ತುಂಬ ಯೂಸ್ ಆಗುತ್ತೆ ನಿಮಗೆ. ಸೊ ನೆನಪಲ್ಲಿ ಇಟ್ಕೊಂಡು ಇದನ್ನು ಅಳವಡಿಸ್ಕೊಳ್ಳಿ, ನಿಮ್ಮ ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಟಾಪಿಕ್ ಶುರು ಮಾಡೋಕ್ಕೆ ಮುಂಚೆ ಒಂದು ರಿಕ್ವೆಸ್ಟು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕೋಕ್ಕೆ ನನಗೂ ಒಂದು ಹುಮ್ಮಸ್ಸು ಸಿಕ್ದಾಗುತ್ತೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಇವತ್ತೊಂದು ಟಾಪಿಕ್ನ ನಾನೊಂದು ಬ್ಯಾಕ್ ನೆಕ್ ಡ್ರಾ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಮೊದಲನೇ ಪಾಯಿಂಟು, ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಫಸ್ಟು ನಾವು ಬ್ಯಾಕಲ್ಲಿ ಎಷ್ಟು ಡೀಪ್ ಇದೆ, ಡೀಪ್ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ, ಸೊ ಇದನ್ನೆಲ್ಲ ಫಸ್ಟು ನಾವು ಗಮನ ಹರಿಸ್ಬೇಕು, ಮೊದಲನೇ ಪಾಯಿಂಟು. ಸೊ ಎರಡನೇದು, ಬ್ಯಾಕಲ್ಲಿ ಡೀಪ್ ಕಡಿಮೆ ಇದ್ದರೆ, ಅಂದರೆ 2 ಇಂಚು 3 ಇಂಚೆಲ್ಲ ಇದ್ದರೆ ಶೋಲ್ಡರ್ ಏನಿದೆ ಅವ್ರದ್ದು ಎಕ್ಸಾಕ್ಟಾಗಿ ನೀವು ಇಟ್ಕೊಳ್ಳಿ. ಸಪೋಸ್ ಡೀಪ್ ನೆಕ್ ಜಾಸ್ತಿ ಇದ್ದರೆ, ಬ್ರಾಡ್ ಜಾಸ್ತಿ ಇದ್ದು ಬ್ಯಾಕಲ್ಲಿ ಡೀಪ್ ನೆಕ್ ಲೆಂತ್ ಅನ್ನೋದು ಜಾಸ್ತಿ ಇದ್ದಾಗ ಶೋಲ್ಡರ್ನ ಏನು ಎಕ್ಸಾಕ್ಟ್ ಇದೆ ಅಷ್ಟಿಡಬಾರ್ದು, ಕಡಿಮೆ ಇಡ್ತಾ ಹೋಗಬೇಕು. ಡೀಪ್ ಜಾಸ್ತಿ ಆದಷ್ಟು ಶೋಲ್ಡರ್ ಹಾಗೆ ನೆಕ್ ಅಗಲನ ಕಡಿಮೆ ಮಾಡಬೇಕು. ಕೆಲವು ಒಂದೊಂದು ಸರಿ ಏನಾಗುತ್ತೆ, ನೆಕ್ ಅಗಲ ಜಾಸ್ತಿ ಇಡೋದ್ರಿಂದನೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಇವಾಗ ನಾನು 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ ನಾನು ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ, ಇದು ಬಂದು ಡೀಪ್ ನೆಕ್ ಬ್ಲೌಸಿಗೆ ತೋರಿಸ್ತಾ ಇದ್ದೀನಿ. ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ ನಾನು ಎಷ್ಟು ಶೋಲ್ಡರ್ ಮತ್ತು ನೆಕ್ ಇಟ್ಕೊಳ್ತೀನಿ. ಸೊ ಇದನ್ನು ಫಸ್ಟು ನೀವು ಗಮನಿಸಿ, 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ. ಸೊ ಇವ್ರದ್ದು ಬಂದು ನಾನೊಂದು 10 ಇಂಚು ಡೀಪ್ ನೆಕ್ ಇಡ್ತೀನಿ ನೋಡಿ. ಬ್ಯಾಕಲ್ಲಿ ರೆಡಿ 10 ಇಂಚು. ಸೊ ಅದಕ್ಕೆ ಅರ್ಧ ಇಂಚ್ ಇಡ್ತೀನಿ, 10.5 ಇಂಚ್ ಇಡ್ತೀನಿ. ಇಟ್ಬಿಟ್ಟು ಲೆಂತ್ ನೋಡಿ, ಸಾಮಾನ್ಯ 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್ ಇರೋರಿಗೆ ನೀವು 14ರಿಂದ 15 ಇಂಚು ಉದ್ದ ಇಟ್ಕೊಳ್ಳಿ. ಮ್ಯಾಕ್ಸಿಮಮ್ ಅಂತೂ 14 ಇಂಚ್ ಇಡಲೇಬೇಕು, ಅದಕ್ಕಿಂತ ಮೇಲೆ ಇಟ್ಟರೆ ಖಂಡಿತ ಚೆನ್ನಾಗಿರಲ್ಲ. ಬ್ಲೌಸ್ ಬಂದು ಬೆನ್ನಿನ ಮೇಲೆ ಕೂತಿರುತ್ತೆ, ಹಿಂದೆಗಡೆಯಿಂದ ನೋಡೋಕೆ ಅಸಹ್ಯ ಆಗುತ್ತೆ. ಏನಕ್ಕಂದರೆ 38 ಇಂಚು ಅಂದರೆ ಮೀಡಿಯಮ್ ಆಗಿ ಸ್ವಲ್ಪ ದಪ್ಪ ಇರ್ತಾರೆ, ಜಾಸ್ತಿ ಎಲ್ಲ ಸ್ವಲ್ಪ ದಪ್ಪ ಇರ್ತಾರೆ. ಸೊ ಆವಾಗ ಬಸ್ಟ್ ಪಾಯಿಂಟ್ ಏನಿದೆ ಅದು ಸ್ವಲ್ಪ, ಅದೂ ಅಷ್ಟೇ ಸೈಜ್ ದೊಡ್ಡದಿರುತ್ತೆ. ಸೊ ಆವಾಗ ಏನಾಗುತ್ತೆ, ಅದು ಉಬ್ಬಿದಾಗ ಅಂದರೆ ಬ್ಲೌಸನ್ನ ವೇರ್ ಮಾಡಿದಾಗ ಏನಾಗುತ್ತೆ, ಅದು ಮೇಲಕ್ಕೆ ಹೋಗುತ್ತೆ. ಮೇಲಕ್ಕೆ ಹೋದಾಗ ಬ್ಯಾಕಲ್ಲಿ ಎತ್ಕೊಳ್ಳೋದು, ಹಾಗೆ ಬೆನ್ನ ಮೇಲೆ ಕೂತಿರುತ್ತೆ ಬ್ಲೌಸು, ನೋಡೋಕ್ಕೆ ಅಸಹ್ಯ. ನೀಟಾಗಿ ಬೆನ್ನು ಕವರ್ ಆಗಿ ಡೀಪ್ ನೆಕ್ ಇಟ್ಕೊಂಡು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವರಿಗೆ ನಾನು ರೆಡಿ 14 ಇಂಚು, ಸೊ 1 ಇಂಚು ಸೇರಿಸಿ 15 ಇಂಚಿಗೆ ಉದ್ದ ಇಡ್ತೀನಿ. ಇದು ಬಂದು ಬ್ಯಾಕ್ ಪಾರ್ಟ್ಗೆ. ಫ್ರಂಟ್ ಪಾರ್ಟ್ ನಾನು ತೋರಿಸ್ತಾ ಇಲ್ಲ, ಜಸ್ಟ್ ನಿಮಗೆ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ ಶೋಲ್ಡರ್ ಡ್ರಾಪ್ ಆಗೋಕ್ಕೆ ಏನೇನು ಕಾರಣ ಅಂತ. ಸೊ ಫಸ್ಟು ಒಂದು ಸೆಕೆಂಡ್ ಅಂತ ಹೇಳಿದೆ ನೋಡಿ, ಇದು ಒಂದು ಲೆಂತ್ ಕಡಿಮೆ ಇಟ್ಕೊಳ್ಳೋದು ಒಂದು ಕಾರಣ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ. ಸೊ ಲೆಂತು ಕರೆಕ್ಟಾಗಿ ಇಟ್ಕೊಳ್ಬೇಕು. ದೊಡ್ಡ ಸೈಜ್, ದಪ್ಪ ಸೈಜ್ ದಪ್ಪ ಇದ್ದಾರೆ ಅಂತ ಹೇಳ್ಬಿಟ್ಟು ಲೆಂತ್ನ ಕಡಿಮೆ ಇಟ್ಟರೆ, ಸೈಜ್ ದಪ್ಪ ಇದ್ದಾರೆ ಹಾಗೆ ಲೆಂತ್ ಕಡಿಮೆ ಇದ್ದಾರೆ, ಅವರು ನೋಡಲಿಕ್ಕೆ ಹೈಟ್ ಕಡಿಮೆ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಬ್ಲೌಸ್ ಏನಿದೆ ಇದರ ಲೆಂತನ್ನ ನೀವು ಕಡಿಮೆ ಇಟ್ಟರೆ ಚೆನ್ನಾಗಿ ಬರಲ್ಲ. ಸೊ ತುಂಬ ಕೆಟ್ಟದಾಗಿರುತ್ತೆ. ಸೊ ಹಾಗಾಗಿ ಮಿನಿಮಮ್ ಮ್ಯಾಕ್ಸಿಮಮ್ 14 ಇಂಚು ಬ್ಲೌಸ್ ಲೆಂತು ಈ ಸೈಜ್ನವರಿಗೆ ಖಂಡಿತ ನೀವು ಇಟ್ಕೊಳ್ಬೇಕು. ಸ್ಮಾಲ್ ಸೈಜ್ ಆದರೂ ಪರವಾಗಿಲ್ಲ, 14 ಇಂಚ್ ಇಟ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ನೀಟಾಗಿ ಕರೆಕ್ಟಾಗಿ ಕೂತಿರುತ್ತೆ. ಸೊ ಈಗ ಇವ್ರಿಗೆ 10 ಇಂಚು, 38 ಇಂಚು ಚೆಸ್ಟು, 38 ಚೆಸ್ಟು, ಸೊ 14 ಇಂಚು ಲೆಂತು, ಇವರಿಗೆ ಲೆಂತು 14 ಇಂಚು, ಇವರಿಗೆ 10 ಇಂಚು ಡೀಪ್ ನೆಕ್ಕು, 10 ಇಂಚು ಡೀಪ್ ನೆಕ್ಕು. ಇಷ್ಟಿದ್ದಾಗ 38 ಇಂಚು ಎದೆ ಸುತ್ತಳತೆ ಇರೋರಿಗೆ ನಾನು ಎಷ್ಟು ನೆಕ್ಕಾಗ್ಲ ಇಡ್ತೀನಿ ಅಂತ, ನೆಕ್ಕಾಗ್ಲ ನಾನು ಇವರಿಗೆ ನೋಡಿ ಇಡ್ತಾ ಇರೋದು 1.75 ಇಂಚು. 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ 1.75 ಇಂಚು ಕಡಿಮೆ ಆಗಲ್ವಾ, ಟೈಟ್ ಆಗಲ್ವಾ, ಎಲ್ಲ ಕ್ವೆಶನ್ಸ್ ಬರುತ್ತೆ. ಖಂಡಿತ ಟೈಟ್ ಆಗಲ್ಲ, ಕಡಿಮೆ ಆಗಲ್ಲ. ಏನಕ್ಕಂದರೆ ಬ್ಲೌಸಲ್ಲಿ ಬ್ರಾಡ್ ಅನ್ನೋದಿರುತ್ತೆ ನೋಡಿ. 10 ಇಂಚು ಡೀಪ್ ನೆಕ್ ಇದೆ. ಸೊ ಇಲ್ಲಿ 1.75 ಇಂಚು ಇಟ್ಟಿರ್ತೀನಿ. ಇಲ್ಲಿ ನಾನು ಇಡ್ತಾ ಇರೋದು 3 ಇಂಚು, 3.5 ಇಂಚುವರೆಗೂ ಬ್ರಾಡ್ ಇಟ್ಕೊಳ್ಬೋದು. ಬ್ರಾಡ್ ಇಟ್ಕೊಳಕ್ಕೆ ಇಷ್ಟಪಡೋರು ನೋಡಿ, ಇಲ್ಲಿ ನಾನು 3 ಇಂಚ್ ಇಟ್ಟಿದ್ದೀನಿ. ಸೊ ಈ ರೀತಿ ಒಂದು ಬಾಕ್ಸ್ ಹಾಕೋಣ. ಬಾಕ್ಸ್ ಹಾಕ್ಬಿಟ್ಟು ಇಲ್ಲಿ ನಾನು ಒಂದು ರೌಂಡ್ ಶೇಪ್ ಕೊಡ್ತೀನಿ, ಜಸ್ಟ್ ನಿಮಗೊಂದು ಎಕ್ಸ್ಪ್ಲೈನ್ ಮಾಡಲಿಕ್ಕೋಸ್ಕರ ಅಷ್ಟೇ. ಸೊ ಈ ಥರ ಕೊಟ್ಟಾಗ ನೋಡಿ, ಇಲ್ಲಿ ಕಡಿಮೆ ಇಟ್ಟಿರ್ತೀವಿ, ಇಲ್ಲಿ ಬ್ರಾಡ್ ಜಾಸ್ತಿ ಇರುತ್ತೆ. ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದಾಗ ಇಲ್ಲಿಗೆ ಹೋಗುತ್ತೆ ಇದು. ಸೊ ಇದು ಬಂದು ಇಲ್ಲಿಗಾಗುತ್ತೆ, ಎಕ್ಸ್ಟೆಂಡ್ ಆಗುತ್ತೆ, ಅಗಲ ಆಗುತ್ತೆ. ಅಗಲ ಆದಾಗ ಏನಾಗುತ್ತೆ, ಇಲ್ಲಿ ಬ್ರಾಡ್ ಇರುತ್ತಲ್ಲ, ಇಲ್ಲಿ ದೊಡ್ಡದಾಗಿ ಇಟ್ಬಿಟ್ಟು ನಾವು ಇಲ್ಲೂ ಇಷ್ಟೇ ದೊಡ್ಡದಿಟ್ರೆ ಆಟೋಮೆಟಿಕ್ಕಾಗಿ ಬ್ಲೌಸು ಭುಜ ಜಾರುತ್ತೆ. ಇಲ್ಲಿ ಕಡಿಮೆ ಇಟ್ಟಾಗ ಇಲ್ಲಿರುತ್ತಲ್ಲ, ಇದು ಈ ಬ್ರಾಡ್ ಏನಾಗುತ್ತೆ, ಇಲ್ಲಿ ಕಡಿಮೆ ಇಟ್ಟಾಗ ಶೋಲ್ಡರ್ ಡ್ರಾಪ್ ಆಗೋದನ್ನ ಈ ಏನು ಕಡಿಮೆ ಇಟ್ಟಿರ್ತೀವಿ ಇದು ಹಿಡಿಯುತ್ತೆ. ಅಂದರೆ ಈ ರೀತಿ ಇರುತ್ತೆ ನೋಡಿ. ನಾನೊಂದು ಬ್ಲೌಸ್ನ ನಿಮ್ಗೆ ಮಾಡಿ ತೋರಿಸ್ಬಿಡ್ತೀನಿ.
ಸೊ ಇದು ಬ್ರಾಡ್ ನೆಕ್ ನೋಡಿ, ಬ್ರಾಡ್ ಬರ್ತಾ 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 ಇಷ್ಟ ಆಗುತ್ತೆ. ಸೊ ಇಲ್ಲಿ ಇಷ್ಟೇ ಇರುತ್ತೆ. ಇಲ್ಲಿ ಬ್ರಾಡ್ ಇದೆಯಲ್ಲ, ಈ ಬ್ರಾಡ್ ಏನಿದೆ ಬ್ಲೌಸ್ ವೇರ್ ಮಾಡಿದಾಗ ಈ ಬ್ರಾಡ್ ಅನ್ನೋದೇನಾಗುತ್ತೆ, ಇಲ್ಲಿ ಎಷ್ಟಿದೆ ಅಷ್ಟೇ ಮೇಲ್ಗಡೆನೂ ಇಟ್ಟರೆ ಇದು ಹಿಂಗೆ ಬೀಳ್ತಾ ಇರುತ್ತೆ, ಇದು ಈ ಥರ ಜಾರ್ತಾ ಇರುತ್ತೆ. ಇಲ್ಲಿ ನಾವೇನು ನೆಕ್ ಅಗಲ ಮತ್ತು ಈ ಶೋಲ್ಡರ್ ಅನ್ನೋದನ್ನ ಏನು ಕಡಿಮೆ ಮಾಡಿಬಿಟ್ರೆ ಇದು ಕರೆಕ್ಟಾಗಿ ಇಲ್ಲಿ ಟೈಟಾಗಿ ಕೂರುತ್ತೆ, ನಮ್ಮ ಬೆನ್ನ ಮೇಲೆ ಟೈಟಾಗಿ ಕೂರುತ್ತೆ. ಇಲ್ಲಿ ಬ್ರಾಡ್ ಇದ್ರೂ ಈ ಏನು ಕಡಿಮೆ ಇಟ್ಟಿರ್ತೀವಿ ಇದು ಇಲ್ಲಿ ಈ ಬ್ರಾಡನ್ನು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಾಗಾಗಿ ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ಇದರಲ್ಲೂ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. 100% ಬ್ರಾಡ್ ನೆಕ್ ಡೀಪ್ ನೆಕ್ ಇದ್ದಾಗ ಖಂಡಿತ ಶೋಲ್ಡರ್ ಮತ್ತು ನೆಕ್ ಅಗಲನ ಕಡಿಮೆ ಇಟ್ಕೊಳ್ಳಿ. ಇವಾಗ ನೋಡಿ, 1.75 ಇಂಚು ನೆಕ್ ಅಗಲ ಇಟ್ಟೆ. ಶೋಲ್ಡರ್ ಎಷ್ಟು ಇಡ್ತೀನಿ, ಇಲ್ಲಿಂದ 2.75 ಇಂಚ್ ಇಡ್ತೀನಿ. ಸೊ ಟೋಟಲ್ ಎಷ್ಟಾಯಿತು, 4.5. ಇನ್ನು ಸ್ವಲ್ಪ ಫ್ರೀ ಬೇಕು ಅನ್ನೋರು 4.75 ಇಂಚ್ವರೆಗೂ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬ್ರಾಡ್ ನೆಕ್ ಇದ್ದಾಗ ಮಾತ್ರ, ಡೀಪ್ ನೆಕ್ ಇದ್ದಾಗ ಮಾತ್ರ. ಈ ಮೆಷರ್ಮೆಂಟ್ನ ನೀವು ಡೀಪ್ ಕಡಿಮೆ ಇದ್ದಾಗ ಖಂಡಿತ ನೀವು ಅಪ್ಲೈ ಮಾಡೋ ಹಾಗಿಲ್ಲ. ಇದು ಬಂದು 10 ಇಂಚು ಡೀಪ್ ನೆಕ್ಕು. ಸಪೋಸ್ ಇದರಲ್ಲೇ 1-2 ಇಂಚು ಕಡಿಮೆ ಮಾಡೋಣ, ಡೀಪ್ನ 2 ಇಂಚು ಕಡಿಮೆ ಮಾಡಿದೆ. ಇವಾಗ ಇಲ್ಲೊಂದು ರೌಂಡ್ ಶೇಪ್ ಕೊಡಬೇಕು. ಇವಾಗ ನಾನು ಎಷ್ಟು ಇಡ್ತೀನಿ ಈ ರೀತಿ ಕಡಿಮೆ ಆದಾಗ. ಸೊ ಇವಾಗ ಎಷ್ಟಿದೆ ಟೋಟಲ್ ಇದು ಡೀಪು ನೋಡಿ, 8.25 ಇಂಚಿದೆ. 38 ಇಂಚು ಎದೆ ಸುತ್ತಳತೆಯ ಬ್ಲೌಸ್ಗೆ 8 ಇಂಚು ಡೀಪ್ಗೆ ನಾನಿಲ್ಲಿ ನೆಕ್ ಅಗಲ ಇಡೋದು 2 ಇಂಚು. ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ. ಈ ಬ್ರಾಡ್ ಅನ್ನೋದು ಕಡಿಮೆ ಆದಂಗೆ ಆದಂಗೆ ಇಲ್ಲಿ 2 ಇಂಚು ನೆಕ್ ಅಗಲ ಇಡ್ತೀನಿ, ಇಲ್ಲಿ 3 ಇಂಚು ಶೋಲ್ಡರ್ ಇಡ್ತೀನಿ. ಸೊ ಟೋಟಲ್ಲು 5 ಇಂಚ್ ಆಗುತ್ತೆ. ಸೊ ಇದಿನ್ನೂ ಸಪೋಸ್ ಇದಿನ್ನೂ ಕಡಿಮೆ ಆಯಿತು ಅಂದ್ಕೊಳ್ಳಿ, ಇಲ್ಲಿಗೆ ಮೇಲಕ್ಕೆ ಬಂತು ಅಂದ್ಕೊಳ್ಳಿ. ಸೊ ಎಷ್ಟಿದೆ ಇದು, 7 ಇಂಚಿದೆ. 7 ಇಂಚ್ ಬಂದಾಗ ನಾನಿಲ್ಲಿ ಏನು ಮಾಡ್ತೀನಿ, 2.5 ಇಂಚ್ ಇಡ್ತೀನಿ ನೆಕ್ಕಾಗಲ, ಆಮೇಲೆ ಇಲ್ಲಿ 3 ಇಂಚ್ ಇಡ್ತೀನಿ. ಸೊ ಟೋಟಲ್ 5.5 ಇಂಚು ಶೋಲ್ಡರ್, 2.5 ಇಂಚು ನೆಕ್ಕೆಗಲ ಇಡ್ತೀನಿ. ಸೊ ಬ್ರಾಡ್ ಜಾಸ್ತಿ ಆಗ್ತಾ ಆಗ್ತಾ ಈ ನೆಕ್ಕಾಗಲ ಶೋಲ್ಡರ್ ಅನ್ನೋದೇನಾಗುತ್ತೆ, ಕಡಿಮೆ ಆಗುತ್ತೆ. ಬ್ರಾಡ್ ಕಡಿಮೆ ಆಗ್ತಾ ಆಗ್ತಾ ಈ ನೆಕ್ಕಾಗಲ ಹಾಗೆ ಶೋಲ್ಡರ್ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಇದೊಂದು ಸಿಂಪಲ್ ವೇನಲ್ಲಿ ಹೇಳಿದ್ದೀನಿ. ಸೊ ಅರ್ಥ ಆಯಿತು ಅಂದ್ಕೊಳ್ತೀನಿ. ನನ್ನ ರೆಗ್ಯುಲರ್ ವ್ಯೂವರ್ಸು ಯಾರ್ಯಾರು ನನ್ನ ಬ್ಲೌಸ್ನ ಕಟಿಂಗ್ನ ನೋಡಿ ಕಟಿಂಗ್ ಮಾಡಿ ತುಂಬ ಜನ ಕಮೆಂಟ್ಸ್ ಹಾಕ್ತೀರಾ, ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಕೂತಿದೆ, ಕರೆಕ್ಟಾಗಿ ಬಂತು ಅಂತ. ಸೊ ಅಂಥವರಿಗೆಲ್ಲ ನಾನು ಏನು ಹೇಳ್ತೀನಿ ಅದು ಅರ್ಥ ಆಗುತ್ತೆ. ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಹಳೆ ವಿಡಿಯೋಸ್ನ ನೋಡಿ, ನಿಮ್ಮ 100% ನೀಟಾಗಿ ತಲೆಗೆ ಹೋಗುತ್ತೆ. ಇದರಿಂದ ನಿಮ್ಗೆ ಏನು ಗೊತ್ತಾಗುತ್ತೆ, ನಾನು ಇಷ್ಟೊತ್ತು ಏನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ ಇದರಲ್ಲಿ ನಿಮಗೆ ಗೊತ್ತಾಗೋ ವಿಷಯ, ಡೀಪ್ ನೆಕ್ ಜಾಸ್ತಿ ಆದಷ್ಟು ಶೋಲ್ಡರ್ ಮತ್ತು ನೆಕ್ ಅಗಲ ಕಡಿಮೆ ಮಾಡಬೇಕು, ಡೀಪ್ ಕಡಿಮೆ ಆದಷ್ಟು ಶೋಲ್ಡರ್ ಮತ್ತು ನೆಕ್ ಅಗಲ ಜಾಸ್ತಿ ಮಾಡಬೇಕು. ಸೊ ಇದೊಂದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಇವಾಗ ನಾನು 10 ಇಂಚು ಡೀಪ್ ನೆಕ್ಗೆ ಎಷ್ಟಿದ್ದೀನಿ, 1.5 ಇಂಚು, 1.75 ಇಂಚು ನೆಕ್ಕಾಗಲ, ಸೊ ಟೋಟಲ್ 4.5 ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಈಗ ಆರ್ಮೋಲ್ 4.5 ಇಂಚು ಶೋಲ್ಡರ್ ಇಟ್ಟಾಗ ಆರ್ಮೋಲ್ ಅನ್ನೋದನ್ನು ನಾನು ಒಂದು ಇಲ್ಲಿಂದು 5 ಇಂಚಿಂದ 5.25 ಇಂಚುವರೆಗೂ ತಗೊಳ್ತೀನಿ. 38 ಇಂಚು ಎದೆ ಸುತ್ತಳತೆಯವರೆಗೆ. ಇದು ಬಂದು ಹಾರ್ಮೋಲ್ ಲೈನ್ನ ಡ್ರಾ ಮಾಡ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿ ಏನು 4.5 ಇತ್ತು, ಸೊ ಅಷ್ಟೇ 4.5ನ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಶೋಲ್ಡರ್ ಹಾಕ್ಕೊಂಡು ಈ ರೀತಿ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಈಗ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ 38 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.5 ಇಂಚು ಬರುತ್ತೆ. ಸೊ 9.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇದು ಚೆಸ್ಟ್ ಮೆಷರ್ಮೆಂಟ್. ಸೊ ಈಗ ಇಲ್ಲಿ ಹಾರ್ಮೋಲ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇಲ್ಲಿಂದ 1.25 ಇಂಚಿಗೆ ಮಾರ್ಕ್ ಹಾಕೊಂಡು ಹಾರ್ಮೋಲ್ ಲೈನ್ನ ಈ ರೀತಿ ಡ್ರಾ ಮಾಡ್ಕೊಳ್ಳಿ, ಬ್ಯಾಕ್ ಹಾರ್ಮೋಲ್ ಲೈನ್. ಸೊ ಇಷ್ಟು. ಸೊ ಅದಾದಮೇಲೆ ಏನು ಫಿಟ್ಟಿಂಗ್ ಅಂತ ಕೊಡ್ತೀವಿ. ಸೊ ಫಿಟ್ಟಿಂಗ್ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ಸೊಂಟದ ಸುತ್ತಳತೆ ಹಾಕೊಂಬೋಣ. ಇವ್ರದ್ದು ಸೊಂಟದ ಸುತ್ತಳತೆ ಬಂದು 36 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚು ಬರುತ್ತೆ. 9 ಇಂಚಿಗೆ 1 ಇಂಚು ಸೇರಿಸಿ 10 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಏನಕ್ಕೆ ಅಂದರೆ ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಸೊ ಅದಕ್ಕೆ. ಸೊ ಟೇಪ್ನ ಈ ರೀತಿ ಮಡಚಿ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇದು ಬಂದು ಡಾಟ್ಗೆ. ಸೊ ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ 2 ಇಂಚು, ಇಲ್ಲಿಂದ ಸೀಮಿಂಗ್ ಲೈನ್ಸ್ಗೆ 2 ಇಂಚು. ಸೊ ಗೆರೆ ಹಾಕೊಳ್ಳೋಣ. ಏನು ಡಾಟ್ ಮಾರ್ಕ್ ಹಾಕಿದ್ವಿ, ನಮ್ಮ ಡೀಪ್ ನೆಕ್ ಇದೆಯಲ್ಲ ಅದಕ್ಕೂ ನಮ್ಮ ಡಾಟ್ ಲೆಂತ್ಗೂ 1 ಇಂಚಷ್ಟು ಗ್ಯಾಪ್ ಇರಲಿ. ಸೊ ಆ ರೀತಿ ನೀವು ಲೆಂತ್ನ ಹಾಕೊಳ್ಳಿ. 1 ಇಂಚ್ ಏನು ಎಕ್ಸ್ಟ್ರಾ ತೊಗೊಂಡಿದ್ವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಈ ರೀತಿ ಡಾಟ್ ಮಾರ್ಕ್ನ ಹಾಕ್ಕೊಳ್ಬೇಕು ಈ ರೀತಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡ್ಮೇಲೆ ಇಷ್ಟು ಡೀಪ್ ನೆಕ್ ಇಟ್ಟು, ಸೊ ಇಷ್ಟು ಸಾಲ್ವ್ ಇದು ಇಷ್ಟೆಲ್ಲ ನಾವು ಕಡಿಮೆ ನೆಕ್ ಆಗಲ್ಲ, ಶೋಲ್ಡರ್ ಎಲ್ಲ ಕಡಿಮೆ ಇಟ್ಟು ಕೊನೆಗೆ ನಾವಿಲ್ಲಿ ಫಿಟ್ಟಿಂಗಲ್ಲಿ ಚೆಸ್ಟನ್ನ ಲೂಸಾಗಿ ಇಟ್ಕೊಳ್ಳೋದು. ಸೊ ಅವಾಗ ಏನಾಗುತ್ತೆ, ಈ ಕಂಕ್ಳು ಕೆಳಗಡೆ, ಈ ಕಂಕ್ಳು ಇದೆಯಲ್ಲ ಇಲ್ಲಿ ಕೆಳಗಡೆ ಏನು ಬರುತ್ತೆ, ಫಿಟ್ಟಿಂಗ್ ಅನ್ನೋದು ಇಲ್ಲಿ ಬರುತ್ತೆ. ಇಲ್ಲಿ ಈ ಪೋರ್ಷನಲ್ಲಿ ಲೂಸ್ ಇಟ್ಟರೆ ಸ್ವಲ್ಪ ನೋಡಿ ಈ ರೀತಿ ಹೋಗಿ ಈ ರೀತಿ ಸ್ಟಿಚ್ ಹಾಕಿದ್ರೆ, ಈ ಸ್ಟಿಚ್ಗೆನ ಈ ರೀತಿ ಇಲ್ಲಿ ಲೂಸಾಗಿ ಒಂದು 1/4 ಇಂಚು ಅರ್ಧ ಇಂಚು ಲೂಸಾಗಿ ಸ್ಟಿಚ್ ಇಟ್ಟರೆ ಸೊ 100% ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಅದೊಂದು. ಸೊ ಅದಾದಮೇಲೆ ಇಲ್ಲೂ ಕರೆಕ್ಟ್ ಇಟ್ಟು ಇಲ್ಲೂ ಕರೆಕ್ಟ್ ಇಟ್ಟು ನೀವು ಸೊಂಟದಲ್ಲಿ ಲೂಸ್ ಇಟ್ಟರೆ 100% ಶೋಲ್ಡರ್ ಡ್ರಾಪ್ ಆಗುತ್ತೆ. ಇದು ಒಂದು ಕಾರಣ. ಫಿಟ್ಟಿಂಗ್ ಕರೆಕ್ಟಾಗಿ ಇಟ್ಟಿಲ್ಲ ಅಂದರೆ, ಯಾವಾಗ ನೀವು ಬ್ರಾಡ್ ನೆಕ್ ಇಡ್ತೀರಾ 100% ನೀವು ಫಿಟ್ಟಿಂಗ್ನ ಕರೆಕ್ಟಾಗಿ ಇಡಲೇಬೇಕು. Loose broad deep neck broad neck ಎರಡೂ ಇಟ್ಕೊಂಡು ನೀವು ಫಿಟ್ಟಿಂಗ್ನು ಕರೆಕ್ಟಾಗಿ ಮಾಡ್ಕೊಳ್ತೀರಾ, ನಮಗೆ ಲೂಸ್ ಆಗಬೇಕು, ಸ್ವಲ್ಪ ಲೂಸ್ ಬೇಕು, ನಮಗೆ ಫಿಟ್ ಆಗಲ್ಲ. ಸೊ ಈ ಥರ ಎಲ್ಲ ಮಾಡಿಕೊಂಡು ನೀವು ಬ್ಲೌಸ್ನ ಲೂಸಾಗಿ ಸ್ಟಿಚ್ ಮಾಡಿಕೊಂಡ್ರೆ 100% ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಸೊ ಇಷ್ಟು ಪಾಯಿಂಟ್ಸು ಶೋಲ್ಡರ್ ಡ್ರಾಪ್ ಆಗೋಕ್ಕೆ. ಸೊ ಇನ್ನೂ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ನಾನು ನಿಮಗೆ ಭಾಳ ಹೆಚ್ಚು ಮಾಹಿತಿ ಕೊಡಬೇಕು ಅಂತ ನಾನು ಪ್ಲಾನ್ ಹಾಕ್ಕೊಂಡಿದ್ದೀನಿ. ಒಳ್ಳೆ ಒಳ್ಳೆಯ ಪ್ಲಾನ್ಗಳಿದ್ದಾವೆ. ಸೊ ಮುಂದಿನ ದಿನಗಳಲ್ಲಿ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ ಆ ಪ್ಲಾನ್ಗಳನ್ನೆಲ್ಲ. ಸೊ ಇದೊಂದು ಇಷ್ಟು ಪಾಯಿಂಟ್. ಡೀಪ್ ಜಾಸ್ತಿ ಇದ್ದಾಗ ಶೋಲ್ಡರ್ ನೆಕ್ಕು ಹಾಗೆ ನೆಕ್ ಅಗಲ ಎಲ್ಲ ಕಡಿಮೆ ಇಟ್ಕೊಳ್ಬೇಕು. ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಇಟ್ಕೊಳ್ಬೇಕು. ಸೊಂಟದ ಸುತ್ತಳತೆ ಇದನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು. ಸೊ ಇಷ್ಟು ಈ ಏನು ಡಾಟ್ ಇದೆ, ಈ ಡಾಟ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋ ಹಾಗಿಲ್ಲ. ಕೆಲವರು ಸ್ಕಿಪ್ ಮಾಡ್ತೀರಾ, ದಯವಿಟ್ಟು ಡಾಟ್ನ ಸ್ಕಿಪ್ ಮಾಡಬೇಡಿ. ಏನಕ್ಕಂದರೆ ಡೀಪ್ ನೆಕ್ ಇಟ್ಟಿರ್ತೀರಾ, ಬ್ರಾಡ್ ಇಟ್ಟಿರ್ತೀರಾ, ಏನು ಮಾಡ್ತಾರೆ, ಇದು ಬೇಡ, ಇದ್ರ ಅವಶ್ಯಕತೆ ಇಲ್ಲ, ಸ್ಮಾಲ್ ಸೈಜ್ ಇದ್ದರೆ ನನಗೆ ಇದ್ರ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಡಾಟ್ನ ಸ್ಕಿಪ್ ಮಾಡ್ತೀರಾ. ಸೊ ಇದು ಮಾಡೋದ್ರಿಂದ ಡೀಪ್ ನೆಕ್ ಇರುತ್ತೆ, ಆಲ್ಮೋಸ್ಟ್ ಶೋಲ್ಡರ್ ಡ್ರಾಪ್ ಆಗ್ತಿರುತ್ತೆ ಒಂದು, ಅದರಲ್ಲಿ ಲೂಸ್ ಇಟ್ಕೊಂಡಿರ್ತೀರಾ, ಡಾಟ್ಸು ಇಟ್ಕೊಂಡಿರಲ್ಲ. ಸೊ ಅವಾಗೆಲ್ಲ ಏನಾಗುತ್ತೆ, ಹಿಂದೆಗಡೆ ಎತ್ಕೊಳ್ಳೋದು, ಮೇಲ್ಗಡೆ ಭುಜದ ಹತ್ರ ಬ್ಲೌಸ್ ಬೀಳೋದು, ಫಿಟ್ಟಿಂಗ್ ಇಲ್ದಿರೋ ಇರೋದು, ಟೋಟಲ್ ಬ್ಲೌಸ್ ಅಸಹ್ಯವಾಗಿ ಕಾಣುತ್ತೆ. ಸೊ ಬ್ಲೌಸಲ್ಲಿ ಏನೇನು ಮೊದಲಿಂದ ನಮ್ಮ ಗುರುಗಳು ಎಲ್ಲ, ನಮ್ಮ ಟೀಚರ್ಸ್ ಎಲ್ಲ ಏನೇನು ಹೇಳ್ಕೊಟ್ಟಿದ್ದಾರೆ, ಅದು ದಯವಿಟ್ಟು ಅದನ್ನು ಕಂಟಿನ್ಯೂ ಮಾಡಿ. ಅವರೆಲ್ಲ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ನಮ್ಗೆ ಹೇಳ್ಕೊಟ್ಟಿರ್ತಾರೆ. ಇವಾಗ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ, ಇದನ್ನೆಲ್ಲ ನಾನು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಿಮ್ಗೆ ಹೇಳ್ಕೊಡ್ತಾ ಇರೋದು, ನಾನು ಹೇಗೆ ಮಾಡ್ಕೊಳ್ತೀನಿ. ಸೊ ಇಷ್ಟೆಲ್ಲ ನಾನು ಟೈಲರಿಂಗ್ ಕೆಲಸ ಕಲಿತು ಇಷ್ಟೆಲ್ಲ ದುಡಿತಾ ಇದ್ದೀನಿ. ಸೊ ಅದಕ್ಕೆ ನಾನು ಸ್ಟಾರ್ಟಿಂಗಿಂದ ಏನು ಸ್ಟ್ರಗಲ್ ಮಾಡ್ಕೊಂಡು ಬಂದು ಇವಾಗ ಒಂದು ಒಳ್ಳೆ ಟೈಲರ್ ಆಗಿದ್ದೀನಿ. ಸೊ ಅದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ಹೇಳ್ಕೊಡ್ತಾ ಇರೋದು. ಸೊ ದಯವಿಟ್ಟು ಯಾರ್ಯಾರು ನನ್ನ ಫಾಲೋ ಮಾಡ್ತೀರಾ ಇದನ್ನು ಅಳವಡಿಸ್ಕೊಳ್ಳಿ, ಖಂಡಿತ ನಿಮಗೆ ಕರೆಕ್ಟಾಗಿ ಬರುತ್ತೆ. ಸೊ ಇದೊಂದು ಸಣ್ಣ ಏನಕ್ಕೆ ಅಂದರೆ ಈ ವಿಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಬಟ್ ತುಂಬ ಕಮೆಂಟ್ ಬರ್ತಾಯಿತ್ತು ಶೋಲ್ಡರ್ ಡ್ರಾಪ್ ಆಗಲಿಕ್ಕೆ ಇನ್ನೂ ಏನೇನು ಕಾರಣ ಹೇಳಿ ಹೇಳಿ ಅಂತ. ಸೊ ಹಾಗಾಗಿ ಇಷ್ಟು ಕಾರಣ ಹುಡುಕಿ ಹೇಳಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಇನ್ನೂ ಹೇಳ್ತೀನಿ. ಈ ಟಾಪಿಕ್ ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ, ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.